ತುಂಬ ಪವರ್ಫುಲ್ ಆಗಿರೋಕ್ಕೂ ಗೊತ್ತು, ಶಾಂತವಾಗಿರೋಕ್ಕೂ ಗೊತ್ತು. ಈ ಎರಡೂ ಸೈಮಲ್ಟೇನಿಯಸ್ ಟ್ರೈನಿಂಗು ರಾಮನಿಗೆ ಆಗಿರುತ್ತೆ. ಹಾಗಾಗಿ ರಾಮ ಮೊದಲಿನಿಂದ ಕಡೆಯವರೆಗೆ ಶಾಂತಮೂರ್ತಿನೇ. ಯಾವುದಾದ್ರೂ ಕಂಪನಿಯಲ್ಲಿ ಎಲ್ಲರನ್ನೂ ಎಮ್ ಡಿ ಚೇಂಬರ್ ಒಳಗೆ ಕೂಡಿಸಿದಾರಾ? ಇಲ್ಲ ಅಲ್ಲ. ಹಾಗಿದ್ರೆ ಅದು ವೃತ್ತಿ ಆಧಾರಿತ ಜಾಗ, ವೃತ್ತಿ ಆಧಾರಿತ ವ್ಯಕ್ತಿ ಅಷ್ಟೇ ಅಲ್ವಾ? ದೊಡ್ಡವರಿಗೆ ಗೌರವ ಕೊಡೋದು, ಚಿಕ್ಕವರಿಗೆ ಗೌರವ ಕೊಡೋದು, ಪ್ರೀತಿ ವ್ಯವಸ್ಥೆಗಳಲ್ಲಿ ನಡೆಸ್ಕೊಳ್ಳೋದು, ದ್ವೇಷ ಇಲ್ಲದೇ ಇರುವಂತಹ ವಾತಾವರಣವನ್ನು ಉತ್ಪತ್ತಿ ಮಾಡೋದು, ಒಂದು ವರ್ಕಿಂಗ್ ಹಾರ್ಮೋನಿ ಕ್ರಿಯೇಟ್ ಮಾಡೋದು, ತಪ್ಪು ಅರ್ಥಗಳನ್ನು ತಿಳ್ಕೊಳ್ಳದೆ ಇರುವುದು, ಗೋಳು ಗೊಳೋ ಕ್ಲಬ್ಬುಗಳ ಮೆಂಬರ್ಸ್ ಆಗದೇ ಇರುವುದು, ಇದೆಲ್ಲವೂ ರಾಮರಾಜ್ಯವೇ.
ನಿಮ್ಗನ್ಸುತ್ತಾ ಆ ರಾಮರಾಜ್ಯ ಮತ್ತೆ ಮರುಕಳಿಸುತ್ತೆ ಅಂತ?
ಬರ್ತಾ ಇದೆ ಅಲ್ವಾ? ಚಿಕ್ಕ ಚಿಕ್ಕದಾದರೂ ಬರ್ತಾ ಇದೆ ಅಲ್ವಾ? ಇದೊಂದು ಸೈಕಲ್ ಅಂತ ಅನ್ಕೋಣ. ಇಡೀ ಪ್ರಪಂಚನೇ ಒಂದು ಸೈಕಲ್.
ಹ್ಮ್
ಒಂದು ಸಾವಿರ ವರ್ಷದ ಹಿಂದೆ ಹೇಗೆ ಬದುಕಿದ್ವಿ ಹಾಗೆ ಮತ್ತೆ ಬದುಕಲಿಕ್ಕೆ ನಮ್ಮೆಲ್ಲ ಫ್ಯಾಷನ್ಗಳು ಹಾಗೇ ಇದೆ ಅಲ್ವಾ? ಇವಾಗ ನಿಮ್ಮ ಫ್ಯಾಷನ್ ನಮ್ಮ ಫ್ಯಾಷನ್ ಎಲ್ಲ ನೂರು ವರ್ಷದ ಮುಂಚೆ ಯಾವುದೋ ಫ್ಯಾಷನ್ ಇತ್ತಲ್ಲ, ಅದೇ ಫ್ಯಾಷನ್ನೇ ವಾಪಸ್ ಬಂದಿರೋದು.
ಹ್ಮ್
ಅದೇ ಥಾಟ್ ಪ್ರೊಸೆಸ್ಸೇ ಬರುತ್ತಲ್ವಾ?
ಹ್ಮ್
ಎಲ್ಲರಿಗೂ ದ್ವೇಷದ ವಾತಾವರಣ ಸಾಕಾಗಿದೆ ಅಲ್ವಾ?
ಅದು ನಿಜ.
ಅಪನಂಬಿಕೆಯ ವಾತಾವರಣ ಸಾಕಾಗಿದೆ ಅಲ್ವಾ?
ಕರೆಕ್ಟ್.
ಯಾರು ನೋಡಿದ್ರೂ ದ್ವೇಷ ಪಡ್ತಾ ಇದ್ದೀವಿ ಅಲ್ವಾ? ಇವತ್ತು ಡಿಮ್ಯಾಂಡ್ ಎಷ್ಟಿದೆ ಅಂತಂದರೆ, ಯಾರಾದರೂ ಒಬ್ಬರು ಪ್ರೀತಿ ತೋರಿಸ್ತಾರೆ ಅಂತಂದರೆ ಅವರಿಂದ ಓಡ್ತೀವಿ. ಅವ್ರು ಎಷ್ಟು ಸಾವಿರ ಕಿಲೋಮೀಟ್ರ್ ಆಚೆ ಇದ್ರೂ ಕೂಡ ಒಂದು ಅವ್ರನ್ನ ನೋಡಿ ಬರೋಣ ಅನ್ನುವಷ್ಟು ಪರಿತಪಿಸುತ್ತೆ ಇವತ್ತು.
ನಿಜ.
ಯಾಕೆ? ಆ ಪ್ರೀತಿ ಇಲ್ಲ, ದ್ವೇಷ ಇರುವ ವಾತಾವರಣದಲ್ಲಿ ಬದುಕ್ತಾ ಇದ್ದೀವಿ. ಸೊ ರಾಮರಾಜ್ಯದ ಅವಶ್ಯಕತೆನೂ ಇದೆ, ಅದರ ಕ್ಯಾರಿಯರ್ಸು ಬೇಕಾಗಿದ್ದಾರೆ, ಅದರ ಏಜೆಂಟ್ಸ್, ಅದರ ಅಡ್ವೈಸರ್ಸ್, ಅದರ ಪ್ಲ್ಯಾನರ್ಸ್ ಬೇಕಾಗಿದ್ದಾರೆ ಇವತ್ತು.
ಕರೆಕ್ಟ್.
ರಾಮರಾಜ್ಯ ಅಂದ ತಕ್ಷಣವೇ ಅಯೋಧ್ಯ ರಾಜ್ಯ ಅಲ್ಲ ಅದು, ಅಥವಾ ಹಿಂದೂ ರಾಜ್ಯ ಅಲ್ಲ ಅದು.
ಹೌದು
ರಾಮರಾಜ್ಯ ಅಂದರೆ ಬದುಕುವ ಬದುಕಿಸುವ ವ್ಯವಸ್ಥೆ ಎಲ್ಲಿದೆ ಅದು ರಾಮರಾಜ್ಯ. ಅದು ಕಾಣಿಸುತ್ತೆ ನಮಗೆ. ಅಂಡರ್ವರ್ಲ್ಡ್ಗಳ ಜೊತೆ ಬದುಕ್ತಾ ಇದ್ದೀವಿ, ದಿನ ಬೆಳಗ್ಗೆ ಲಂಚ ಹೊಡೆಯುವವರ ಜೊತೆ ಬದುಕ್ತಾ ಇದ್ದೀವಿ, ಸುಳ್ಳು ಹೇಳುವವರ ಜೊತೆ ಬದುಕ್ತಾ ಇದ್ದೀವಿ.
ಹೌದು.
ಇದೇ ಸುಳ್ಳು ಹೇಳುವವರು ನಿಜ ಹೇಳಲಿಕ್ಕೆ ಶುರು ಮಾಡಿದ್ರೆ ರಾಮರಾಜ್ಯ. ಲಂಚ ತಗೊಳ್ತಾ ಇರೋರು ಹೇಳ್ಬೋದು, ನನಗೆ ಸಾಕಾಗಿದೆ ಈ ಲಂಚ, ಈ ಲಂಚದ ಉಪಯೋಗ ನನಗೆ ಬಂದಿಲ್ಲ, ನಮ್ಮ ಮನೆಯನ್ನು ಕೆಡಿಸ್ತಾ ಇದೆ, ನನ್ನ ಮನಸ್ಸನ್ನು ಕೆಡಿಸ್ತಾ ಇದೆ, ನನ್ನ ಆರೋಗ್ಯವನ್ನು ಕೆಡಿಸ್ತಾ ಇದೆ, ಸರ್ಕಾರ ನಂಗೆ ಒಂದೊಂದು ಲಕ್ಷ ರೂಪಾಯಿ ಕೊಟ್ಟರು ಕೂಡ ನಾನು ಇನ್ನೂ ಭಿಕ್ಷೆ ಬೇಡಲಿಕ್ಕೆ ಹೊರಟಿದ್ದೀನಿ ಅಂತ ಯಾರ್ಯಾರಿಗೆ ಅನಿಸುತ್ತೆ, ರಾಮರಾಜ್ಯ ಶುರು ಆಯಿತು ಅಂತ ಅರ್ಥ.
ನಿಜ, ಹೌದು.
ತಪ್ಪಾಗ್ಬೋದು, ಇದು ನಾನು ಹೇಳ್ತಾ ಇರೋದು ಕೇಳಿಸ್ಕೊಳ್ಳೋರಿಗೆ ಒಂದು ಸ್ವಲ್ಪ ನೋವಾಗ್ಬೋದು.
ಹ್ಮ್
ನನಗೆ ಎಷ್ಟೋ ಸಲ ಅನಿಸಿದೆ, ಲಕ್ಷಾಂತರ ರೂಪಾಯಿ ಸಂಬಳ ಕೊಡ್ತಾರೆ ಇವರಿಗೆ, ಆದರೂ ಕೂಡ ಇವ್ರು ಕೈ ಚಾಚ್ತಾರಲ್ಲಪ್ಪ.
ಹ್ಮ್
ಈ ಕೈ ಚಾಚುವಿಕೆ ಯಾವಾಗ ಬರುತ್ತೆ? ನಮ್ಮ ಹತ್ರ ಇಲ್ಲದೆ ಇದ್ದಾಗ ಅಲ್ವಾ?
ಶಾರ್ಟೇಜ್ ಅನ್ನಿಸ್ದಾಗ.
ಆದರೆ ಇದಕ್ಕಿಂತ ಜಾಸ್ತಿ ಎಲ್ಲೋ ಒಂದು ಕಡೆ ಅವಶ್ಯಕತೆ ಇದೆ ಅಲ್ವಾ?
ನಿಜ.
ಇವ್ರು ಲಕ್ಷಾಂತರ ರೂಪಾಯಿ ಲಂಚಕ್ಕೆ ಕೈ ಚಾಚ್ತಾರೆ, ಆದರೆ ಒಂದು ಸಾವಿರ ಎರಡು ಸಾವಿರಕ್ಕೆ ಬದುಕು ಇಲ್ಲದೆ ಇರುವಂಥ ಜನ ಇದ್ದಾರಲ್ವಾ?
ತುಂಬ.
ಆ್ಯಕ್ಚುಲಿ ಇವರೆಲ್ಲ ಇಲ್ಲಿ ತೊಗೊಂಡು ಅಲ್ಲಿ ಕೊಟ್ಟರೆ ಇವ್ರಿಗೆ ಕಾಲು ಮುಗಿದು ನಮಸ್ಕಾರ ಮಾಡ್ತೀನಿ ನಾನು.
<laughs>
ಆದರೆ ಆ ವಾತಾವರಣ ಉತ್ಪತ್ತಿ ಆಗಿದ್ದ ದಿನ ಇಲ್ಲಿ ಉತ್ಪತ್ತಿ ಆದರೆ ಅದು ರಾಮರಾಜ್ಯದ ಉತ್ಪತ್ತಿ ಅಂತ. ಹಾಗೆ ಈ ಕರಪ್ಟ್ ಮೆಂಟಾಲಿಟೀಸ್ ಹೋಗ್ಬೇಕು. ಬದುಕಿದಾರ ಇವರೆಲ್ಲ? ಇಲ್ಲ, ಹಣ ಮಾಡಿದಾರಷ್ಟೇ. ಹಣ ಎಲ್ಲಿದೆ? ಲಾಕರಲ್ಲಿ, ಡಾಕ್ಯುಮೆಂಟಲ್ಲಿ ಅಥವಾ ಮನೆಯಲ್ಲಿ, ಎಲ್ಲ ಒಂದು ಕಡೆ ಪೇಪರಿನ ರೂಪದಲ್ಲಿ ಇದೆ.
ಯುಟಿಲೈಸೇ ಆಗ್ತಾ ಇಲ್ಲ.
ಇಲ್ಲ, ಉಪಯೋಗಕ್ಕೆ ಬಂದಿಲ್ಲ. ಚಿನ್ನ ಕೆ ಜಿಗಟ್ಟಲೆ ಚಿನ್ನ ಉಪಯೋಗಕ್ಕೆ ಬಂದಿದೆಯಾ? ಇಲ್ಲ. ಕೆ ಜಿಗಟ್ಟಲೆ ಬೆಳ್ಳಿ ಉಪಯೋಗಕ್ಕೆ ಬಂದಿದೆಯಾ? ಇಲ್ಲ. ಏನಂದರೆ ಸೇರಿಸಿಟ್ಕೋತಾ ಇದ್ದೀವಿ, ಯಾರನ್ನೋ ಹಿಂಸೆ ಪಡಿಸಿ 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 ಸೇರಿಸಿಟ್ಕೋತಾ ಇದ್ದೀವಿ.
ಬೇಕು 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 ಗಳು
ಈ ಕೊಟ್ಟವರು ಬೇಜಾರಿನಲ್ಲಿ ಕೊಟ್ಟವರು, ಹಿಂಸೆಯಿಂದ ಹಿಂಸೆಯಲ್ಲಿ ಕೊಟ್ಟವರು ಅವ್ರು ಆಶೀರ್ವಾದ ಮಾಡ್ತಾರ.
ಬೈಕೊಂಡೇ ಕೊಟ್ಟಿರ್ತಾರೆ, ಶಾಪ ಹಾಕಿ ಕೊಟ್ಟಿರ್ತಾರೆ.
ಸೋಲಮನ್ ಐಲ್ಯಾಂಡ್ಸ್ ಅಂತ
ಹಾಂ,
ತಾರೆ ಜಮೀನ್ ಪರ್ ಫಿಲಮಲ್ಲಿ ಅಮೀರ್ ಖಾನ್ ಹೇಳ್ತಾನೆ, ಸೋಲಮನ್ ಐಲ್ಯಾಂಡ್ಸ್ ಅಂತ.
ಹೌದು. ಹ್ಞೂ
ಆ ಸೋಲಮನ್ ಐಲ್ಯಾಂಡ್ಸಲ್ಲಿ ಒಂದು ದೊಡ್ಡ ಮರವನ್ನು ಬೆಳೆಸ್ಬೇಕಾದ್ರೆ ಅದಕ್ಕೆ ಬಂದು ಬೈತಾರೆ.
ಹ್ಞೂ
ಆ ಮರವನ್ನು ಬೈದು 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 ಆ ಮರ ಒಣಗೋಗುತ್ತೆ, ಬಿದ್ದೋಗುತ್ತೆ.
ಹ್ಞೂ ಹ್ಞೂ
ನಮ್ಮೆಲ್ಲರ ಪರಿಸ್ಥಿತಿ ಅದೇ.
ಓಕೆ,
ಒಂದು ಜನರೇಷನ್ ಹಿಂದೆ ಎಪ್ಪತ್ತೆಂಬತ್ತು ವರ್ಷದವರೆಗೆ ಕಣ್ ಕಾಣಿಸ್ತಾ ಇತ್ತು, ಹಲ್ ಬೀಳ್ತಾ ಇರಲಿಲ್ಲ, ಕಿವಿ ಚೆನ್ನಾಗಿ ಕೇಳಿಸ್ತಾ ಇತ್ತು.
ಹೌದು.
ಯಾಕೆ ಇವತ್ತು ಮೂವತ್ತರಿಂದ ಮೂವತ್ತೈದು ವರ್ಷಗಳ ಒಳಗೆ B P, sugar, thyroid problems ಯಾಕೆ ಬರ್ತಾ ಇದೆ?
ಹ್ಞೂ
ಅನಾವಶ್ಯಕವಾಗಿ ಸ್ಟೋರ್ ಆಗ್ತಾ ಇದೆ, ಅನಾವಶ್ಯಕವಾಗಿ ಸ್ಟೋರ್ ಆಗ್ತಾ ಇದೆ, ಹಿಂಸೆ ಪಡಿಸಿ ಪಡಿಸಿ ಸ್ಟೋರ್ ಆಗ್ತಾ ಇದೆ. ಮುಕ್ತವಾಗಿ ಮಾತಾಡೋಕ್ಕೆ ಸ್ನೇಹಿತರೇ ಇಲ್ಲ, ಭಾವನೆಗಳನ್ನು ಹಂಚ್ಕೊಳ್ಳೋಕ್ಕೆ ಸ್ನೇಹಿತರೇ ಇಲ್ಲ.
ಹಂಚಿಕೊಳ್ಳುವ ಸಂಯಮವೇ ಇಲ್ಲ ಯಾರಿಗೂ.
ಇವತ್ತಿಂದ ಒಂದು ಇವತ್ತಿನ ಒಂದು ಉದಾಹರಣೆ ಹೇಳ್ತೀನಿ. ಬೆಳಗ್ಗೆ ನನಗೆ ಗಜೇಂದ್ರ ಅಂತ ನನ್ನ ಸ್ನೇಹಿತರು ಫೋನ್ ಮಾಡಿದರು, ಎ ಸಿ ಪಿ ಅವರು.
ಹ್ಞೂ ಹ್ಞೂ
ಫೋನ್ ಮಾಡಿ ನಿಮ್ಮನ್ನು ನಿನ್ನೆ ನೆನೆಸ್ಕೊಂಡೆ ಅಂತಂದರು.
ಹ್ಞೂ
ಯಾಕೆ ಅಂತಂದರೆ ಒಂದು ಮನೆಯಲ್ಲಿ ಹದಿನಾಲ್ಕು ವರ್ಷದ ಒಂದು ಮಗು ತನ್ನ ತಾಯಿಯನ್ನು ಹೊಡಿತಾ ಇದೆ.
ಅಯ್ಯಯ್ಯೋ.
ಹೊಡೆದು ಹೊಡೆದು ಆ ಮಗು ತಾಯಿಗೆ ಗಾಯ ಆಗಿದೆ.
ಹಾಂ
ಅವನ್ನ ಕರೆದು ಮಾತಾಡಿದ್ರಂತೆ ನಿನ್ನೆ.
ಹಾಂ
ಮಾತಾಡಿದ್ರೆ ಮಗು ಇವ್ರು ಹೇಳಿದ್ದೆಲ್ಲ ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತಂತೆ. ಅಂದರೆ ಆ ಮಗುವಿಗೆ ಕೌನ್ಸಿಲಿಂಗ್ ಇಲ್ಲ, ಮಗುವನ್ನು ತಾಯಿಯನ್ನು ಅರ್ಥ ಮಾಡಿಕೊಂಡು ಒಂದು ಮಾಡುವ ಜನ ಇಲ್ಲ.
ಹ್ಞೂ
ಅದಕ್ಕೆ ನಾ ಹೇಳಿದೆ, ಎಲ್ಲರೂ ಗಜೇಂದ್ರ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ ಅಂತ. ಅಂದರೆ he was he is so good human.
ಹ್ಞೂ
Police department, A C P K ಆರ್ದಲ್ಲಿ ಒಂದು ಕೇಸ್ ಅಷ್ಟೆ. ಅದನ್ನು ಇವತ್ತು ಬೆಳಗ್ಗೆ ನಂಗೆ ಹೇಳಿದ್ರು, ನಿಮ್ಮನ್ನು ನೆನೆಸ್ಕೊಂಡೆ, ನಿಮ್ಮ ಹತ್ರ ಕಳಿಸ್ಕೊಡ್ಲಾ, ಕೌನ್ಸಿಲಿಂಗ್ ಮಾಡ್ತೀರಾ ಅಂತ.
ಹ್ಞೂ
ಈಗ ನಮ್ಮ ಮುಂದೆ ಎರಡು ಆಪ್ಷನ್ ಇದೆ.
ಹ್ಞೂ
ಒಂದು ಆಪ್ಷನ್ನು ಯಾರು ಹೆಂಗಾದರೂ ಹಾಳಾಗೋಗ್ಲಿ. ಎರಡನೇದು, ಆ ಮಗುವನ್ನು ತಾಯಿಯನ್ನು ಪ್ರೀತಿಯಿಂದ ಕರೆದು ಮಾತಾಡಿಸಿ ಒಂದು ಮಾಡಿದ್ರೆ ಆ ಒಂದು ಮಾಡುವ ಮನಸ್ಥಿತಿನೇ ರಾಮರಾಜ್ಯ.
ಬ್ಯೂಟಿಫುಲ್. ಕಳಿಸಿ ಅಂದ್ರ
ಗಜೇಂದ್ರಂಗೆ ಗಜೇಂದ್ರ ಅವ್ರಿಗೆ ಆ ಮನಸ್ಥಿತಿ ಬಂತಲ್ಲ, ಅದು ರಾಮರಾಜ್ಯದ ಉತ್ಪತ್ತಿ.
ವಾವ್.
ಅವ್ರು ಕೆಟ್ಟಿಲ್ಲಪ್ಪ, ಮನಸ್ಸು ಕೆಟ್ಟಿಲ್ಲ, ಅವ್ರಿಗೆ ಒಂದು ಕನ್ಸರ್ನ್ ಇದೆ, ಈ ತಾಯಿ ಮಗುವನ್ನು ಒಂದು ಮಾಡಬೇಕು ಅನ್ನೋ, ಅದು ರಾಮರಾಜ್ಯ.
ಹ್ಞೂ ರೈಟ್.
ಹೀಗೆ ಎಷ್ಟೋ ಜನಕ್ಕಿದೆ. ಎಲ್ಲೋ ಒಂದು ಕಡೆ ನಮ್ಮಲ್ಲಿ ರಾಜೇಂದ್ರ ಅಂತ ಒಬ್ಬರಿದ್ದಾರೆ, ಆಹಾರ ಜೋಳಿಗೆ ರಾಜೇಂದ್ರ ಅಂತ. ಅವರು ಬೇರೆ ಕಡೆ ಮದುವೆ ಸಮಾರಂಭಗಳಲ್ಲಿ ಊಟ ಮಿಕ್ಕಿದ್ರೆ ಆ ಊಟವನ್ನು ಎಲ್ಲರದು ಮುಗಿದ ಮೇಲೆ ಇವರ ಪಾತ್ರೆಗಳಲ್ಲಿ ಇವರ ಕಾರಲ್ಲಿ ತಗೊಂಡು ಹೋಗಿ ಅವಶ್ಯಕತೆ ಇರುವ ಇನ್ನೊಂದು ಜಾಗಕ್ಕೆ ಹಂಚ್ತಾರೆ, ವೇಸ್ಟ್ ಆಗದೇ ಇರುವ ಹಾಗೆ ಕೊಳಿದೇ ಇರುವ ಊಟವನ್ನು. ಈಗ ಒಂಬತ್ತು ಹತ್ತು ಗಂಟೆಗೆ ಊಟ ಮುಗ್ದಿದೆ, ತುಂಬ ಮಿಕ್ಕೋಗಿದೆ, ಮಳೆ ಬಂದ್ಬಿಟ್ಟಿದೆ, ಏನೋ ಕಾರಣಗಳಿಂದ ಮಿಕ್ಕೋಗಿದೆ, ಜನ ಬಂದಿಲ್ಲ, ಒಂದು ನೂರಿನ್ನೂರು ಜನಕ್ಕಿದೆ.
ಹೌದು.
ನೂರಿನ್ನೂರು ಜನಕ್ಕಾಗುವಷ್ಟು ಪಾತ್ರೆಗಳು ಅವ್ರದ್ದೊಂದು ವ್ಯಾನು ಅವರೇ ಡ್ರೈವ್ ಮಾಡ್ಕೊಂಡು ಬರ್ತಾರೆ. ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆವರೆಗೂ ಹಂಚ್ತಾರೆ. ಈ ಹಂಚುವ ಮನಸ್ಥಿತಿ is Ramarajya.
Rama.
Appajigowda ಅಂತ ಬೆಂಗಳೂರಿನಲ್ಲೇ ಒಬ್ಬರು, ಅವರು ಸ್ಕೂ ಶಾಲಾ ಮಕ್ಕಳಿಗೆ ಊಟವನ್ನು ಕೊಡ್ತಾರೆ.
ಹ್ಮ್ ಹ್ಮ್
ಆ ಊಟವನ್ನು ಕೊಡುವಂತಹ ಮನಸ್ಥಿತಿ ಒಬ್ರಿಗಿಬ್ರಿಗಲ್ಲ. ನಮ್ಮ ಮನೆಯಲ್ಲಿ ಇಬ್ರಿಗೆ ಮಾಡಬೇಕಾದ್ರೆ, ಅಡುಗೆ ಮಾಡಬೇಕಾದ್ರೆ ನಮಗೆ ಕಷ್ಟ ಆಗುತ್ತೆ, ಬಡಿಸ್ಬೇಕಾದ್ರೆ ಕಷ್ಟ ಆಗುತ್ತೆ, ಆ ತಟ್ಟೆ ತೊಳಿಬೇಕಾದ್ರೆ ಕಷ್ಟ ಆಗುತ್ತೆ, ಪಾತ್ರೆ ತೊಳಿಬೇಕಾದ್ರೆ ಕಷ್ಟ ಆಗುತ್ತೆ.
ನಿಜ. ಹ್ಮ್
ಅವರು ಸಾವಿರಾರು ಜನಕ್ಕೆ ಊಟ ಕೊಡ್ತಾ ಇದ್ದಾರೆ ದಿನ. ಒಂದು ಸಣ್ಣ ತಂಡ, ಗಂಡ ಹೆಂಡತಿ ಮಗು ಶುರು ಮಾಡಿದ್ದು.
ಗ್ರೇಟ್,
ಆ ಮನಸ್ಥಿತಿ ಅದು ರಾಮರಾಜ್ಯ.
ಬ್ಯೂಟಿಫುಲ್.
ಈ ರಾಮರಾಜ್ಯ ಆಲ್ರೆಡಿ ಉತ್ಪತ್ತಿಯಾಗಿದೆ, ಸಾಕಾಗಿದೆ ಜನಕ್ಕೆ.
ಹ್ಮ್
ಈ ಅಸಹ್ಯ ಅಸಹ್ಯಗಳ ಜೊತೆ ಬದುಕಿ ಸಾಕಾಗಿದೆ, ಒಳ್ಳೆತನದಲ್ಲಿ ಬದುಕುವ ಅವಶ್ಯಕತೆ ಇದೆ.
ಅಂದ್ರೆ ನೀವು ಹೇಳೋ ಪ್ರಕಾರ ಆ ಸೈಕಲ್ ಮತ್ತೆ ಬಂದಿದೆ ಅಂತ ಹೇಳ್ತಾ ಇದ್ದೀರಾ.
ಶುರು ಆಗೋಗಿದೆ.
ಹ್ಮ್
ಆ ಶುರು ಆಗಿರೋ ಒಂದು ಪಾಯಿಂಟ್ ನಿನ್ನೆ ಅಷ್ಟೇ.
ಹ್ಮ್
ಶುರು ಆಗಿ ಎಷ್ಟೋ ನೂರಾರು ವರ್ಷಗಳು ಕಳೆದೋಗಿದೆ.
ಹ್ಮ್
ಒಂದು ಕಡೆ ಕೆಡ್ತಾ ಇದೆ, ಇನ್ನೊಂದು ಕಡೆ ಸರಿ ಹೋಗ್ತಾ ಇದೆ. ಒಂದು ಕಡೆ ಹರಿಯೋರಿದ್ದಾರೆ, ಇನ್ನೊಂದು ಕಡೆ ತೆಪ್ಪೆ ಹಾಕೋರಿದ್ದಾರೆ.
ಕರೆಕ್ಟ್.
ಈ ತೆಪ್ಪೆ ಹಾಕೋರಿದ್ದಾರಲ್ಲ, ಇದು ರಾಮರಾಜ್ಯ.
ಹ್ಮ್
ಹರಿಯೋರಿದ್ದಾರಲ್ಲ, ಇದೆಲ್ಲ ರಾಕ್ಷಸ ರಾಜ್ಯ. ಅವರು ಪೀಸ್ ಮಾಡಿದಷ್ಟು ಅವ್ರ ಪವರ್ ಅಂತ.
ಹ್ಮ್
ಈ ಯಾರೋ ಸಂತರು, ಸಾಧರು, ಸಾಧುಗಳು, ಸಂತರು, ಈ ಥರ ಸಣ್ಣ ಸಣ್ಣ ಒಳ್ಳೆ ಕೆಲಸಗಳು, ಸಮಾಜದ ಕೆಲಸ ಮಾಡ್ಕೊಂಡು ಬಂದಿದ್ದಾರಲ್ಲ, ಇವರೆಲ್ಲ ರಾಮರಾಜ್ಯದ ಪ್ರತಿನಿಧಿಗಳು. ಅಂದರೆ ರಾಮ ಅವರಲ್ಲಿ ಇಲ್ಲದೆ ಇದ್ದಿದ್ರೆ ಈ ಭಾವ ಇಲ್ಲಿ ಬರ್ತಾ ಇತ್ತು.
ನಿಜ.
ಹಾಗಾಗಿ ರಾಮ ಅಲ್ಲಿ ಪ್ರತಿಷ್ಠಾಪನೆ ಆಗೋಗಿದೆ, ಮನಸ್ಸುಗಳಲ್ಲಿ ಪ್ರತಿಷ್ಠಾಪನೆ ಆಗೋಗಿದೆ.
ಅನ್ನಿಸ್ಬೇಕಲ್ಲ. ವಾವ್.
ಒಬ್ಬರು ಇಬ್ಬರಲ್ಲ, ಸಾವಿರಾರು ಜನದಲ್ಲಿ. ಆ ಥರ ಒಂದು ಸಿಂಬಾಲಿಕಲ್ ರೆಪ್ರೆಸೆಂಟೇಷನ್.
ನಿನ್ನೆ.
ನಿಮ್ಮ ಮನೆಯಲ್ಲಿ, ನಿಮ್ಮ ಪರ್ಸುಗಳಲ್ಲಿ ಅಪ್ಪ ಅಮ್ಮನ ಸಾಧಾರಣ ಒಂದು ಫೋಟೋ ಇಟ್ಕೋತೀವಿ, ಮಕ್ಕಳ ಫೋಟೋ ಇಟ್ಕೋತೀವಿ. ಮಕ್ಕಳು ಇಲ್ವಾ ನಮಗೆ ಕಾಣಲ್ವಾ? ಮನೆಗೆ ಹೋದ ತಕ್ಷಣ ಸಿಗ್ತಾರೆ.
ಹೌದು.
ಆದರೆ ಅದೊಂದು ಸಿಂಬಾಲಿಕಲ್ ರೆಪ್ರೆಸೆಂಟೇಷನ್, ಫೋಟೋ ಇರಲಿ ಅಂತ.
ಹ್ಮ್
ಈ ಥರ ಫೋಟೋನೇ ನಮ್ಮ ಅಯೋಧ್ಯೆ ದೇವಸ್ಥಾನ.
ಹ್ಮ್
ಅಲ್ಲಿಗೆ ಹೋದರೆ ಈ ಬುದ್ಧಿ ಬರುತ್ತೆ ಅಂತ. ಈ ಬುದ್ಧಿ ಬರಲಿ ಅಂತನೂ ಹೋಗ್ಬೋದು, ಬಂದ ಮೇಲೆ ಬುದ್ಧಿ ಬರಲೂಬಹುದು. ಈ ಪ್ರೋಸೆಸ್ಸೇ ಕಲಿಸ್ಕೊಡುತ್ತೆ.
ವಾವ್.
ಶಬರಿಮಲೆಗೆ ಹೋದರೆ ಅಲ್ಲಿ ಜಾತಿ ಕೇಳಲ್ಲ, ಧರ್ಮ ಕೇಳಲ್ಲ, ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ.
ಅಂತಸ್ತು ಕೇಳಲ್ಲ. ಹ್ಮ್ ಹ್ಮ್
ಯಾರೋ ಊಟ ಕೊಡಿಸ್ತಾರೆ, ಯಾರೋ ಎಲ್ಲೋ ಒಂದು ಕಡೆ ಫ್ರೀ ಮೀಲ್ಸ್ ಹಾಕ್ತಾರೆ, ಯಾರೋ ಒಂದು ಕಡೆ ಊಟ ಕೊಡಿಸಿ ತಟ್ಟೆನೂ ತೊಳಿತಾರೆ, ಚೆನ್ನಾಗಿ ಊಟ ಕೊಡಿಸ್ತಾರೆ. ಏನೋ ಕೆಟ್ಟ ಕೆಟ್ಟ ಊಟಗಳನ್ನು ಕೊಡಲ್ಲ, ಕಾಟಾಚಾರದ ಊಟಗಳನ್ನು ಕೊಡಲ್ಲ.
ರುಚಿ ಶುಚಿಯಾಗಿ.
ಬೆಟ್ಟ ಹತ್ತುತ್ತಾ ಇದ್ರೆ ಬೀಸ್ತಾರೆ, ಚಾಮರ ಬೀಸ್ತಾರೆ, ಟವಲ್ ತಗೊಂಡು ಬೀಸ್ತಾರೆ. ಆ ಬೀಸುವ ಮನಸ್ಥಿತಿನ ಯಾರು ಕೊಟ್ಟಿದ್ದು? ಅದು ರಾಮನ ಮನಸ್ಥಿತಿ.
ಹ್ಮ್
ಹೀಗೆ ಆ ರಾಮರಾಜ್ಯ ಉತ್ಪತ್ತಿಯಾಗಿ ಶುರುವಾಗಿ ಬೇಕಾದಷ್ಟು ವರ್ಷಗಳಾಗೋಗಿದೆ. ಅದರ ಸಿಂಬಾಲಿಕಲ್ ರೆಪ್ರೆಸೆಂಟೇಷನ್ಸ್ ಅಷ್ಟೇ ಇವೆಲ್ಲ.
ರೈಟ್.
So ನಿನ್ನೆಯಿಂದ ರಾಮರಾಜ್ಯ ಉತ್ಪತ್ತಿ ಆಗಲಿಲ್ಲ. ರಾಕ್ಷಸ ರಾಜ್ಯ ರಾಮರಾಜ್ಯ ಯಾವಾಗಲೂ ಉಂಟು. ಯಾರ್ಯಾರಿಗೆ ಕೊಡುವ ಮನಸ್ಥಿತಿ ಬರುತ್ತೆ ಅದೆಲ್ಲ ರಾಮರಾಜ್ಯ, ಯಾರ್ಯಾರಿಗೆ ಕಿತ್ಕೊಳ್ಳುವ ಮನಸ್ಥಿತಿ ಬರುತ್ತೆ ಅದೆಲ್ಲ ರಾಕ್ಷಸ ರಾಜ್ಯ.
ಕಿತ್ತು ತಿನ್ನೋ. ಬ್ಯೂಟಿಫುಲ್.
ಈ ಎರಡರ ಮಧ್ಯದಲ್ಲಿ ಬ್ಯಾಲೆನ್ಸ್ ಆಗ್ತಾನೇ ಇದೆ.
ಹ್ಮ್
ಅನಾದಿ ಕಾಲದಿಂದನೂ ಆಗ್ತಾ ಇದೆ, ಇವತ್ತಿಗೂ ಆಗ್ತಾ ಇದೆ.
ನಿಜ ನಿಜ.
ಕ್ರಮೇಣ ಈ ಸಂತತಿ ಜಾಸ್ತಿ ಆಗುತ್ತೆ, ಕೊಡುವ ಸಂತತಿ ಜಾಸ್ತಿ ಆಗುತ್ತೆ.
ಹ್ಮ್
ಎಲ್ಲರೂ ಕಿತ್ಕೊಂಡ್ಬಿಟ್ಟಿದ್ದಾರೆ. ನಾವು ದೊಡ್ಡ ದೊಡ್ಡವ್ರನ್ನ ನೋಡ್ಬೋದು, ಎಲ್ಲರೂ ಕಿತ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್
ಆಮೇಲೆ ಅವ್ರಿಗೆ ಅನ್ಸುತ್ತೆ ಇಷ್ಟು ದುಡ್ಡು ಏನು ಮಾಡಲಿ, ಒಂದು ರೈಡ್ ಆಗುತ್ತೆ, ಇ ಡಿ ರೈಡೋ I T ರೈಡೋ ಏನೋ ಒಂದಾಗುತ್ತೆ, ಇಷ್ಟು ದುಡ್ಡು ಹೋಗುತ್ತೆ.
ಹ್ಮ್
ಮತ್ತೆ ಅದರ ಬದಲು ಖರ್ಚು ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ದಾನ ಧರ್ಮ ಮಾಡ್ತಾರೆ, ಅನ್ನದಾನ ಮಾಡ್ತಾರೆ, ಬಡವ್ರಿಗೆ ಬಟ್ಟೆ ಕೊಡ್ತಾರೆ, ಅವರ ಹೆಸರು ಮಾಡ್ಕೋತಾರೆ. ಹಣದ ಆಸೆ ಹೋಗುತ್ತೆ, ಹೆಸರಿನ ಆಸೆ ಬರುತ್ತೆ.
ಹ್ಮ್ ಅಟ್ಲೀಸ್ಟ್ ಯೂಸ್ ಆಗ್ತಾ ಇದೆ.
ಪರವಾಗಿಲ್ಲ, ಅದು ಹೆಸರಿನ ಆಸೆ ಹೆಸರಿನ ಆಸೆ ಬಂದರೂ ಪರವಾಗಿಲ್ಲ, ಹಣದ ಆಸೆ ಹೊರಟೋಗುತ್ತೆ, ಶೇಖರಣೆಯ ಆಸೆ ಹೊರಟೋಗುತ್ತೆ.
ಹ್ಮ್ ಹ್ಮ್
ಹೀಗೆ ನೈಂಟಿ ನೈನ್ ಪರ್ಸೆಂಟ್ ಎಲ್ಲರೂ ಪರಿವರ್ತನೆ ಆಗುವವರೇ, ಸೂನರ್ ಆರ್ ಲೇಟರ್.
ಹ್ಮ್
ಸೂನರ್ ಆದರೆ ಅವರಿಂದ ಆಗುವ ಅನಾಹುತಗಳು ತಪ್ಪುತ್ತೆ.
ತಪ್ಪತ್ತೆ.
ನನಗೆ ಯಾರೋ ಒಬ್ಬರು ಅಧಿಕಾರಿ ಬಂದಿದ್ರು ಒಂದ್ಸಲ, ತುಂಬ ದುಡ್ಡು ಬರ್ತಾ ಇದೆ, ಏನು ಮಾಡಲಿ? ಅವ್ರು ನಮ್ಮ ಯೋಗಕ್ಕೆ ಒಂದು ತಿಂಗಳು ಟ್ರೈನಿಂಗ್ ಬಂದಿದ್ರು. ಆ ಟ್ರೈನಿಂಗಲ್ಲಿ ನಂದು ಒಂದೇ ಒಂದು ಯೋಗದ ಟ್ರೈನಿಂಗ್ ಜೊತೆ ಅವರು ಧ್ಯಾನಕ್ಕೆ ಕೂತ್ಕೊಂಡಾಗ ಒಂದು ಟ್ರೈನಿಂಗ್ ಇರುತ್ತೆ. ನಿಮ್ಮ ಹತ್ರ ತುಂಬ ಇದ್ದಾಗ ಬೇರೆ ಇಲ್ಲದೇ ಇರೋರಿಗೆ ಕೊಡುವ ಅಭ್ಯಾಸವನ್ನು ಇಟ್ಕೊಳ್ಳಿ, ಇಷ್ಟೇ.
ಹ್ಮ್
ಅವರು ಯಾವತ್ತೋ ಒಂದಿನ ಒಂದು ತಿಂಗಳಾದ್ಮೇಲೆ ಬಂದರು, ನಿಮ್ಮ ಪರ್ಸ್ನಲ್ ಟೈಮ್ ಬೇಕು ಅಂತಂದರು. ಏನಂತ ಕೇಳಿದ್ರೆ, ನಂಗೆ ತುಂಬ ದುಡ್ಡು ಬರ್ತಾಯಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಅವರಿಗೆ ನಾಲ್ಕೈದು ಅನಾಥಾಶ್ರಮಗಳಲ್ಲಿ ಲಿಸ್ಟ್ ಕೊಟ್ಟೆ, ನಿಮ್ಗೆ ಎಷ್ಟು ಎಕ್ಸ್ಟ್ರಾ ಇದೆ ಅಷ್ಟು ತೊಗೊಂಡೋಗಿ ಕೊಡಿ ಅಂತ.
ಅಷ್ಟೇ.
ಇವತ್ತಿಗೂ ಕೊಡ್ತಾ ಇದ್ದಾರೆ.
ವಾವ್ wow,
ಇಷ್ಟೇ ಬಂದಿದೆ, ಮನೆಗೆ ತೊಗೊಂಡೋಗಿಲ್ಲ, ಅಲ್ಲಿ ಕೊಟ್ಟಿದ್ದಾರೆ.
very nice.
ನಮ್ಮ ವ್ಯವಸ್ಥೆಯಲ್ಲಿ ಕರಪ್ಷನ್ ಉಂಟು, ಆದರೆ ಎಷ್ಟೋ ಜನ ಆ ಕಾನ್ಷಿಯಸ್ನ ಮನೆ ತನಕ ತೊಗೊಂಡೋಗಲ್ಲ. ಕೈ ಓಪನ್ ಇಟ್ಬಿಟ್ಟು ಒಂದು ಕಡೆ ಬರ್ತಾ ಇದೆ ಅಲ್ಲಿ ಕೊಟ್ಬಿಡು ಅಂತಾರೆ.
ಇಲ್ಲೆಲ್ಲೋ ತಗೊಂಡ್ರೆ ಅಲ್ಲೆಲ್ಲೋ ಕೊಡು.
ಹಾಗೆ ಈ ಥರದ ಯಾರ್ಯಾರಿಗೆ ಮನಸ್ಥಿತಿ ಬರುತ್ತೆ, ಇದು ಎಲ್ಲವೂ ರಾಮರಾಜ್ಯವೇ. ಎಲ್ಲರಲ್ಲೂ ರಾಮ ಇದ್ದೇ ಇದ್ದಾನೆ.
ಹ್ಮ್
ನಮ್ಮೆಲ್ಲರಲ್ಲೂ ಇಷ್ಟಿದ್ರೆ ಇಷ್ಟು ಬೆಳೆಸ್ಕೊಳ್ಳೋ ಪ್ರಮಾಣನೇ ರಾಮರಾಜ್ಯ.
ಹ್ಮ್ ಬ್ಯೂಟಿಫುಲ್.
ನಮ್ಮೆಲ್ಲರಿಗೂ ಒನ್ ಪರ್ಸೆಂಟ್ ಇದೆ ರಾಮ ಕೊಡುವ ಮನಸ್ಥಿತಿ ಇದೆ ಅಂತ ಅನ್ಕೋಣ. ಅದನ್ನು ಹತ್ತು ಪರ್ಸೆಂಟ್ ಮಾಡಿಕೊಂಡ್ರೆ ದೊಡ್ಡ ರಾಮ, ನೂರು ಪರ್ಸೆಂಟ್ ಮಾಡಿಕೊಂಡ್ರೆ ಬಿಗ್ಗೆಸ್ಟ್ ರಾಮ.
ರಾಮರಾಜ್ಯ ಅಂದರೆ ಏನು, ಹೇಗೆ ಮತ್ತೆ ರಾಮರಾಜ್ಯ ಆಗಿಸ್ಬಲ್ಲ ಆಗಿಸ್ಬೇಕು ಅನ್ನೋದನ್ನ ನೀವು ತುಂಬ ಸಿಂಪಲ್ ಲ್ಯಾಂಗ್ವೇಜಲ್ಲಿ ಹೇಳ್ಕೊಟ್ರಿ. ಅಂದರೆ ಒಬ್ಬ ಮನುಷ್ಯನ ಬಿಹೇವಿಯರ್, ಆ ಸೂಕ್ಷ್ಮತೆ, ಅರ್ಥ ಮಾಡಿಕೊಳ್ಳುವ ಆ ಸೆನ್ಸಿಟಿವಿಟಿ, ಅದೇ ರಾಮರಾಜ್ಯ ಸೃಷ್ಟಿ ಮಾಡುತ್ತೆ ಅಂತ ಸಿಂಪಲ್ ಆಗಿ ಹೇಳಬೇಕು ಅಂದರೆ.
ಹೊಸ ರಾಮರಾಜ್ಯ ಸೃಷ್ಟಿ ಆಗಲಿ, ಎಲ್ಲರಲ್ಲೂ ರಾಮ ಇರಲಿ. ಸ್ವಲ್ಪ ಪ್ರಮಾಣದ ರಾಕ್ಷಸ ಇಟ್ಕೊಳ್ಳಿ, ನಿಮ್ಗೆ ಯಾರೂ ತೊಂದರೆ ಕೊಡಬಾರ್ದು ಅಂತ ಸೇಫ್ಟಿಗೆ ಒಂದು ಸ್ವಲ್ಪ ರಾಕ್ಷಸ ಇಟ್ಕೊಳ್ಳಿ, ಒಂದು ನೈಂಟಿ ಪರ್ಸೆಂಟ್ ರಾಮನೇ ಇರಲಿ.
ಸೇಫ್ಟಿಗೆ.
ಹಾಗೆ ಇದ್ದಂತಹ ರಾಮ ನಮ್ಮ ಊರನ್ನು ತುಂಬ ಚೆನ್ನಾಗಿ ಮಾಡುತ್ತೆ.
ಎಲ್ಲೋ ಒಂದು ಕಡೆ ಕೋಟ್ಯಾಂತರ ರೂಪಾಯಿ ಇದೆ, ಇನ್ನೊಂದು ಕಡೆ ಬಡತನನೂ ಇದೆ. ಪುಣೆನಲ್ಲಿ ಒಂದು ಒಂದು ಆರ್ಗನೈಸೇಷನ್ ಇದೆ, we don't want beggars in our city ಅಂತ, ಬೆಗ್ಗರ್ ಫ್ರೀ ಸಿಟಿ ಅಂತ.
ಓ,
ಅಂದರೆ ಓಡಿಸ್ಬಿಡೋದಲ್ಲ, ಅವ್ರನ್ನ ಬೆಗ್ಗರ್ಶಿಪ್ಪಿಂದ ಈಚೆ ಕರ್ಕೊಂಬರೋದು, ಭಿಕ್ಷೆಯ ಸ್ಥಿತಿಯಿಂದ ಈಚೆ ಕರ್ಕೊಂಬಂದು ಅವರಿಗೆ ಸ್ಕಿಲ್ಲಿಂಗ್ ಮಾಡಿ ಒಳ್ಳೆ ಒಳ್ಳೆ ಜಾಗ, ಒಳ್ಳೆ ಬಟ್ಟೆ, ಒಂದಷ್ಟು ಕಾಲ ನರಿಶ್ಮೆಂಟ್ ಕೊಟ್ಟು ಅವ್ರನ್ನ ಮೇಲೆ ಎತ್ತೋದು.
ಸ್ಟೇಬಲ್ ಮಾಡೋದು. ವಾವ್
ಮೇಲೆ ಎತ್ತಿ ನೀವು ಸಮಾಜದ ನಾರ್ಮಲ್ ಜನರಾಗಿ ಅಂತ ಹೇಳುವಂತಹ ಒಂದು ಆರ್ಗನೈಸೇಷನ್ ಇದೆ.
ವಾವ್,
ನಾವು ಅಂಬೇಡ್ಕರ್ ಮಾಡಿದ್ದೇನು, ಯಾಕೆ ಈ ಮೀಸಲಾತಿ ಪದ್ಧತಿಗಳನ್ನು ಕೊಟ್ಟರು? ಎಲ್ಲೋ ತುಂಬ ತಾರತಮ್ಯತೆ ಇದೆ.
ಮಿಸ್ ಮ್ಯಾಚ್ ಇತ್ತು. ಹ್ಮ್
ಇವರಂತೂ ಕೆಳಗಿಳಿ ಹೇಳೋಕ್ಕಾಗಲ್ಲ, ಆದರೆ ಇವ್ರನ್ನ ಎತ್ಕೊಂಡು ಹೋಗುವಂತಹ ಸ್ಥಿತಿ ಮತ್ತು ಜೋಡಿಸುವಂತಹ ಸ್ಥಿತಿ ಇದೆ. ಅದು ಬರಲಿ ಅಂತಾನೆ ಅವ್ರಿಗೆ ಮೀಸಲಾತಿ ಕೊಟ್ಟಿದ್ದು.
ಹ್ಮ್
ಒಳ್ಳೊಳ್ಳೆ ಡಾಕ್ಟರ್ಸ್ ಬರಲಿ, ಒಳ್ಳೊಳ್ಳೆ ಇಂಜಿನಿಯರ್ಸ್ ಬರಲಿ, ಒಳ್ಳೊಳ್ಳೆ I A S ಅಧಿಕಾರಿಗಳು ಬರಲಿ, ಒಳ್ಳೊಳ್ಳೆ ಜಡ್ಜ್ ಬರಲಿ, ಈ ಮೀಸಲಾತಿಗಳನ್ನು ಬಳಸ್ಕೊಂಡು ಮೇಲಕ್ಕೆ ಬನ್ನಿ ಅಂತ.
ನಾವು ಅದನ್ನು
ಬೇರೆಯವ್ರನ್ನ ಕೆಳಕ್ಕೇಳಿರಿ ಅಂತಲ್ಲ ಅವ್ರು ಮಾಡಿದ್ದು, ಇವರನ್ನ ಮೇಲಕ್ಕೆತ್ತಿ ಅಂತ.
ಕರೆಕ್ಟ್ ಕರೆಕ್ಟ್.
ಹಾಗಾಗಿ ಅಂಬೇಡ್ಕರ್ ಪದ್ಧತಿ ಅವರು ಹತ್ತತ್ತು ವರ್ಷಕ್ಕೆ ಇಟ್ಟಿದ್ರು.
ಹ್ಮ್
ಫಸ್ಟ್ ಮೂವತ್ತು ವರ್ಷ, ಆಮೇಲೆ ಹತ್ತು ವರ್ಷ, ಆಮೇಲೆ ಹತ್ತು ವರ್ಷ. ಆದರೆ ಯಾರ್ಯಾರು ಅದನ್ನು ಕ್ರಾಸ್ ಆಗ್ತಾರೆ ಅವ್ರು ದೊಡ್ಡವರಾಗ್ತಾ ಬರಬೇಕು, ಶಕ್ತಿಯುತರಾಗ್ತಾ ಬರಬೇಕು, ಮತ್ತೆ ಅದೇ ಸಮಾಜವನ್ನು ತಿದ್ದುವ ಮನಸ್ಥಿತಿಗೆ ಬರಬೇಕು, ಕೆಳಗಿರುವವ್ರನ್ನ ಎತ್ಕೊಳ್ಳುವ ಮನಸ್ಥಿತಿ, ರಿಸೋರ್ಸಸ್ಗಳನ್ನು ಜೋಡಿಸುವ ಮನಸ್ಥಿತಿ ಬರಬೇಕು.
ಹ್ಮ್ ಹೌದು. ವಾವ್. ಹ್ಮ್
ಈ ಯಾವ ಮನಸ್ಥಿತಿ ಬಂದರೂ ಅದು ರಾಮರಾಜ್ಯ. ರಾಮ ಹಿಂದೂ ಅಂತ ಅವನ್ನ ರಿಜೆಕ್ಟ್ ಮಾಡಬೇಡಿ.
ಹ್ಮ್
ಸೂರ್ಯನನ್ನು ಹಿಂದೂ ಸೂರ್ಯ, ಕ್ರಿಶ್ಚಿಯನ್ ಸೂರ್ಯ, ಮುಸ್ಲಿಂ ಸೂರ್ಯ ಅಂತ ಏನಿಲ್ಲ. ಹಿಂದೂ ಚಂದ್ರ, ಮುಸ್ಲಿಂ ಚಂದ್ರ ಇಲ್ಲ. ಹಿಂದೂ ಭೂಮಿ ಹಿಂದೂ ಭೂಮಿ ಅಲ್ಲ, ಹಿಂದೂ ಭೂಮಿ ಮುಸ್ಲಿಂ ಭೂಮಿ ಅಲ್ಲ, ಇದು ಇದು ಭೂಮಿ ಇದು.
ರಾಮ ಅನ್ನೋದು ಒಂದು ಧರ್ಮ ಅಲ್ಲ, ಅದು ಹ್ಮ್ ಅಷ್ಟೆ,
ಹಾಗೆ ರಾಮ ಇಷ್ಟು ದೊಡ್ಡ ಪವರ್
ಅದೊಂದು ಕ್ವಾಲಿಟಿ ಅದು.
ಅಷ್ಟೆ. ಆ ಕ್ವಾಲಿಟಿಯನ್ನು ಯಾರು ಬೇಕಾದ್ರೂ ಬಳಸ್ಕೋಬೋದು.
ಕರೆಕ್ಟ್.
ಮುಸ್ಲಿಮ್ಸ್ ಕೂಡ ಇದನ್ನ ಅಡಾಪ್ಟ್ ಮಾಡ್ಕೋಬೋದು. ರಾಮನ ಕ್ವಾಲಿಟಿಯನ್ನು ಅಡಾಪ್ಟ್ ಮಾಡಿದ್ರೆ ಅವರ ಕಮ್ಯುನಿಟಿ ಒಳಗೆ ಅವ್ರು ರಾಮನ್ ಥರ ಆಗ್ತಾರೆ ಅಲ್ವಾ?
<laughs>
ಎಲ್ಲರೂ ಸೇರಿಸಿ ಹೇಳಕ್ಕೆ ಹೊರಟಿದ್ದು ಒಂದೇನೆ, ಬದುಕಿ ಬದುಕಿಸಿ,
ಕನ್ಸಾಲಿಡೇಷನ್, ಎಲ್ಲರೂ ಜೊತೆಯಾಗಿ ಒಟ್ಟಾಗಿರೋದು.
ಇಷ್ಟೆ.
ಬ್ಯೂಟಿಫುಲ್.
ಇಷ್ಟು ರಾಮ, ಇದೇ ರಾಮರಾಜ್ಯ.
ಆ ರಾಮರಾಜ್ಯ ಅದರ ಡೆಫಿನಿಷನ್ನ ತುಂಬ ಚೆನ್ನಾಗಿ ಹೇಳ್ತಾರೆ. ಅದು ನಿಮ್ಮ ಕನಸು ಅಂತ ಕೂಡ ನನಗೆಲ್ಲೊಂದು ಕಡೆ, I mean ಪ್ರತಿ ಯಾ
ನಾನು ಬದುಕಿದ್ದೀನಿ, ಹಾಗೆ ಬದುಕಿದ್ದೀನಿ. ನನ್ನೊಳಗಡೆ ಯಾವ ಬೈಫರ್ಕೇಶನ್ಗಳು, ಅಂಟುಗಳು ಇಟ್ಕೊಳ್ಳಿಲ್ಲ, ಯಾವುದೇ ಧರ್ಮವನ್ನು ದೂರಲಿಲ್ಲ. ಇವತ್ತಿನವರೆಗೂ ನನ್ನ ಎಷ್ಟು ವರ್ಷಗಳು ನೋಡ್ಕೊಂಬಂದರೆ ನಾನು ಯಾವ ಧರ್ಮವನ್ನು ದೂರಿಲ್ಲ, ಯಾವ ಜಾತಿಯನ್ನು ದೂರಿಲ್ಲ.
ಹ್ಞೂ
ನಾನು ಅಲ್ಲಿರುವ ಒಳ್ಳೆಯದನ್ನು ತಗೊಳ್ಳಿಕ್ಕೆ ಸಾಧ್ಯ ಆದರೆ ತಗೊಂಡಿದ್ದೀನಿ. ಅಲ್ಲಿರುವ ಜನರನ್ನು ಪ್ರೀತಿಸಿದ್ದೀನಿ, ಎಲ್ಲ ಜನರನ್ನು ಪ್ರೀತಿಸಿದ್ದೀನಿ, ಪೋಷಿಸಿದ್ದೀನಿ.
ನಿಜ.
ನನಗೆ ನೋವುಗಳಾಗಿದೆ, ನನಗೆ ತೊಂದರೆಗಳಾಗಿದೆ, ಅವಮಾನಗಳಾಗಿದೆ, ಅದೆಲ್ಲವೂ ನನ್ನ ಒಳಗೆ ಇಟ್ಕೊಂಡಿದ್ದೀನಿ. ಪಕ್ಕದ ಮನೆಗೆ ಹೋಗ್ಬಿಟ್ಟು ನಮ್ಮ ಧರ್ಮವನ್ನು, ನಮ್ಮ ಜನರನ್ನು ನಾನು ಬೈದಿಲ್ಲ.
<laughs>
ನನಗೆ ಆ ಚಪಲ ಇಲ್ಲ.
ಬೈಬೇಕು, ಬೈದು ನಾವು ಪ್ರತಿಷ್ಠೆ ತಗೋಬೇಕು ಅನ್ನುವ ಚಪಲಗಳು ನನಗಿಲ್ಲ. ಹಂಗಿಸುವ ಚಪಲ ನನಗಿಲ್ಲ. ನನ್ನ ಕೆಲಸ ಜೋಡಿಸ್ತಾ ಹೋಗೋದು.
ಹೌದು, ನನ್ನೂರು ನನ್ನ ಜನ, ನನ್ನೂರು ನನ್ನ ಜನ ಅಂತ ನೀವು ಬೆಳಿಗ್ಗೆ ಸಂಜೆ ಓಡಾಡೋದನ್ನ ನಾವೇ ಕಣ್ಣಾರ ನೋಡಿದ್ದೀವಿ.
ಯಾರೋ ಹರಿತಾ ಇದ್ದಾರೆ,
ಇದು ಕ್ಯಾಮ್ರಾಕ್ ಮುಂದೆ ಕೂತಿದ್ದೀವಿ, ನಾಲ್ಕು ಜನ ನೋಡಲಿ ಮೆಚ್ಕೊಳ್ಳಿ ಅನ್ನೋ ಮಾತಲ್ಲ ಇದು. I am telling the fact. ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ, ಮಧ್ಯರಾತ್ರಿ, ಬೆಳಗಿನ ಜಾವ ಯಾವ ಹೊತ್ತು ತಗೊಂಡ್ರು ನನ್ನ ಊರು ನನ್ನ ಜನ, ಏನು ಮಾಡಲಿ, ಹೇಗೆ ಮಾಡಲಿ, ಯಾರನ್ನು ಭೇಟಿ ಮಾಡಲಿ, ಯಾರ ಹತ್ರ ಏನು ಮಾಡಿದ್ರೆ ಈ ಪ್ರಾಜೆಕ್ಟ್ ಊರಿಗೆ ತರ್ಬೋದು, ನಮ್ಮ ಮೈಸೂರನ್ನು ಸಿನ್ಸ್ ಮೈಸೂರಲ್ಲಿ ಇರೋದ್ರಿಂದ ಮೈಸೂರನ್ನು ಹೇಗೆ ಚೆನ್ನಾಗಿ ಮಾಡ್ಬೋದು, ಮೈಸೂರನ್ನ ಇನ್ನೂ ಮೇಲ್ಮಟ್ಟಕ್ಕೆ ಹೇಗೆ ತೊಗೊಂಡೋಗ್ಬೋದು, ಎಲ್ಲ ನಿಮ್ಮ ಪ್ರಾಜೆಕ್ಟ್ಗಳು, business plans, everything boils down to ನನ್ನೂರು ನನ್ನ ಜನ.
ನಾವು ಚೆನ್ನಾಗಿರ್ಬೇಕು, ಬದುಕಿಸ್ಬೇಕು.
ಒಂದು ಮಟ್ಟದಲ್ಲಿ ಇಲ್ಲಿ ರಾಮರಾಜ್ಯ ಸೃಷ್ಟಿ ಮಾಡೋಕ್ಕೆ ನೀವು ಓಡಾಡ್ತಿದ್ದೀರಾ, ಹೋರಾಡ್ತಿದ್ದೀರಾ.
ಬದುಕಿಸುವಂತಹ ಯಾವುದೇ ವ್ಯವಸ್ಥೆ ಅದು ರಾಮರಾಜ್ಯ. ಬದುಕಿಸ್ಬೇಕು, ಹುಡುಕ್ಬೇಕು, ಹೆಕ್ಕಬೇಕು, ಎಲ್ಲೆಲ್ಲಿ ನೆಸೆಸಿಟಿ ಇದೆ ಹೆಕ್ಕಬೇಕು, ಅವ್ರನ್ನ ಕರ್ಕೊಂಬರ್ಬೇಕು, ಪ್ರೀತಿಸ್ಬೇಕು, ಅವ್ರನ್ನ ಎತ್ತಿ ಮೇಲೆ ಬಿಡಬೇಕು. ನಾನು ನೂರು ಜನಕ್ಕೆ ಪ್ರಯತ್ನ ಪಟ್ಟರೆ ಹತ್ತು ಜನ ಮೇಲೆ ಬರ್ತಾರೆ. ಆ ಹತ್ತು ಜನರ ನಂಗೆ ಸಾಕು. ಆವಾಗ
ಆ ಇನ್ನು ತೊಂಬತ್ತು ಜನ ಬರಲಿಲ್ಲ ಅಂತ ಬೇಜಾರು ಮಾಡ್ಕೊಂಡು ಕೊರ್ಕೊಂಡು ಕೂರ್ಬಾರ್ದು ಅಂತೀರ.
ಅವರು ಬರ್ತಾರೆ, ಅವರು ಬರ್ತಾರೆ.
ಹ್ಞೂ
ನನಗೆ ಜ್ವರ ಬಂದಿದೆ, ಒಂದು ಮಾತ್ರೆ ಕೊಟ್ವಿ, ಒಂದು ಮಾತ್ರೆಯಲ್ಲಿ ಜ್ವರ ಹೋಗಲಿಲ್ಲ, ಡಬಲ್ ಡೋಸೇಜ್ ತೊಗೊಂಡ್ವಿ, ಬರುತ್ತೆ. ಅವ್ರನ್ನೂ ಅಷ್ಟು ಜಾಸ್ತಿ ಪ್ರೀತಿಸ್ಬೇಕಷ್ಟೇ.
ಬ್ಯೂಟಿಫುಲ್. ಪ್ರೀತಿನೇ ಮಂತ್ರ.
ಎಕ್ಸ್ಟ್ರಾ ಡೋಸೇಜ್ ಕೊಡಿ, ಬರ್ತದೆ.
ಬ್ಯೂಟಿಫುಲ್.
ಅವರೆಲ್ಲರೂ ನಮ್ಮ ಜೊತೆಲಿರ್ತಾರೆ. ಇದು ನಮ್ಮ ಊರಿದು. ನಮ್ಮ ಊರು ಅಂದಾಗ ಬೈಫರ್ಕೇಟೆಡ್ ಊರಲ್ಲ, ಒಂದು ಊರು ಇದು.
ನಿಜ.
ಮೈಸೂರು ಒಂದು ಊರಾಗಬೇಕು. ಈ ಒಂದು ಊರಲ್ಲಿ ಬೈಫರ್ಕೇಷನ್ ಒಳ್ಳೆಯದಲ್ಲ. ಅದನ್ನ ಇಡೀ ಊರನ್ನ ಮಾಡ್ಲಿಕ್ಕೆ ಹೊರಟಿದ್ದೀನಿ. ನನ್ನನ್ನು ಎಷ್ಟೋ ಜನ ಹುಚ್ಚ ಅಂದ್ಕೊಂಡಿದ್ದಾರೆ, ತೊಂದರೆ ಇಲ್ಲ. ನನಗೆ ಆ ಹುಚ್ಚಿದೆ, ಊರನ್ನು ಒಂದು ಮಾಡುವ ಭ್ರಮೆ ಹುಚ್ಚಿದೆ. ನಾನು ಸೋತಿಲ್ಲ. ನನ್ನಲ್ಲಿ ನಾನು ತುಂಬ ಸಕ್ಸಸ್ ಕಂಡಿದ್ದೀನಿ.
ಹ್ಞೂ
ಅಕ್ರಾಸ್ ಕಮ್ಯುನಿಟೀಸ್ ಒಂದು ಮಾಡಿದ್ದೀನಿ, ಪ್ರೀತಿಸಿದ್ದೀನಿ, ಪ್ರೀತಿಸೋ ಹಾಗೆ ಮಾಡಿದ್ದೀನಿ, ಅವರಿಗೆ ಊರಿನ ಬಗ್ಗೆ ಗೌರವ ಬರೋ ಹಾಗೆ ಮಾಡಿದ್ದೀನಿ. ನನ್ನ ಕನಸಿದು, ನನ್ನ ಆಸೆ ಇದು, ನಮ್ಮಪ್ಪ ಹಾಕೊಟ್ಟಂತಹ ಒಂದು ತತ್ವ ಇದು.
ಅದಕ್ಕೆ ಬಹಳ ಜನರು ನಿಮ್ಮ ಜೊತೆಗಿದ್ದಾರೆ, ಇರ್ತಾರೆ ಅನ್ನೋ ನಂಬಿಕೆ, ಭರವಸೆ ಇದೆ.
ಇದು
ನಿಮ್ಮ ಜೊತೆಗೆ ಎಲ್ಲರೂ ಸೇರಿ ಊರನ್ನ ಚಂದ ಮಾಡೋಣ.
Thank you.
Thank you so much.